ಹಾಯ್ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ಹಾರ್ಪಿಕ್ಕಿಂದ ಏನೆಲ್ಲ ಯೂಸಸ್ ಅದು, ಏನೆಲ್ಲ ಮಾಡ್ಕೋಬೋದು ಕೆಲಸನ ಈಸಿಯಾಗಿ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡಕತ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಿರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿರಿ. ಬರೀ ಈಗ ಹಾರ್ಪಿಕ್ನ ಹೆಂಗೆ ಹೆಂಗೆಲ್ಲ ಯೂಸ್ ಮಾಡ್ಕೋಬೋದು ಅಂತೇಳಿ ಹೇಳ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿರಿ, ನಾನು ಮೊದಲಿಗೆ ಒಂದು ಜಗ್ಗೊಳಗೆ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಈಗ ಸ್ವಲ್ಪ ಹಾರ್ಪಿಕ್ ಹಾಕ್ಕೊಳಕತ್ತೀನಿ ರೀ. ಹಾರ್ಪಿಕ್ಕು ನಾವು ಏನು ಬಾತ್ರೂಮ್ ಟಾಯ್ಲೆಟ್ಗೆ ಏನು ಯೂಸ್ ಮಾಡ್ತೀವೋ ಅದಷ್ಟೇ ಅಲ್ದೇ ಬೇರೆ ಬೇರೆ ರೀತಿಯೆಲ್ಲ ಯೂಸ್ ಮಾಡ್ಕೋಬೋದು. ಏನೆಲ್ಲ ಅಂತೇಳಿ ತೋರಿಸ್ತೀನಿ. ಈಗ ನೋಡಿರಿ, ಹಾರ್ಪಿಕ್ ಹಾಕ್ಕೊಂಡ್ಮೇಲೆ ಸ್ವಲ್ಪ ಸೋಡಾ ಪುಡಿ, ಬೇಕಿಂಗ್ ಸೋಡಾ ಅಂತಾರಲ್ಲ, ಅದನ್ನು ಹಾಕ್ಕೋಬೇಕು. ಒಂದು ದೊಡ್ಡ ಟೇಬಲ್ ಸ್ಪೂನ್ ಇರ್ತಲ್ಲ, ಅದ್ರ ಒಂದು ಸ್ಪೂನು. ಅದ್ರ ಜೊತೆಗೆ ವಿನೇಗರ್ ಇದ್ದರೆ ವಿನೇಗರ್ ಹಾಕ್ಕೋರಿ. ನಾನು ಇಲ್ಲಿ ನಿಂಬೆಹಣ್ಣು ಹಾಕ್ಕೊಳಕತ್ತೀನಿ. ವಿನೇಗರ್ ಮತ್ತು ನಿಂಬೆಹಣ್ಣು ಎರಡು ಆಲ್ಮೋಸ್ಟ್ ಸೇಮ್ ಥರ ವರ್ಕ್ ಮಾಡ್ತಾವೆ. ಹಾಗಾಗಿ ನಾನು ಮನೆಗಿರೋದು ನಿಂಬೆಹಣ್ಣು ಹಾಕ್ಕೊಂಡು ಮಾಡ್ಕೊಳಕತ್ತೀನಿ ಈ ಕ್ಲೀನರ್ನ. ನಿಜ ಹೇಳ್ತೀನಿ, ಮನೇಲಿರೋ ವಸ್ತುಗಳನ್ನು ಉಪಯೋಗಿಸ್ಕೊಂಡ್ರೆ ಏನೆಲ್ಲ ಎಷ್ಟೆಲ್ಲ ದುಡ್ಡು, ಎಷ್ಟೆಲ್ಲ ಟೈಮ್ ಉಳಿಸ್ಬೋದು ಗೊತ್ತು ಸ್ನೇಹಿತರೆ. ಈಗ ನೋಡಿರಿ, ಇದನ್ನೊಂದು ಸರಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಈಗ ನೋಡ್ತಿರ್ಬೋದು ನೀವು, ಇದು ನಮ್ಮದು ಕಿಚನ್ ಟೈಲ್ಸ್ ಎಷ್ಟು ಟೈಲ್ಸ್ ಸೈಡ್ ಸೈಡ್ಗೆಲ್ಲ ಸಿಕ್ಕಾಪಟ್ಟೆ ಗಲೀಜು ತುಂಬ್ಕೊಂಡಿರ್ತೈತಿ. ನಾವೆಷ್ಟೇ ಮಾಪು ಅದರಲ್ಲೇ ಒರೆಸಿದ್ರು ಕೂಡ ಅದು ಕರೆಕ್ಟಾಗಿ ಕ್ಲೀನ್ ಆಗಿರೋದಿಲ್ಲ. ಹಾಗಿದ್ದಾಗ ಇಂಥದನ್ನ ಈ ಲಿಕ್ವಿಡ್ನ ಅದ್ರ ಮೇಲೆ ಹಾಕಿ ನೀವು ಇಂಥ ಲಿಕ್ವಿಡ್ ತಯಾರಿಸ್ಕೊಂಡು ಬಾಟಲ್ಗೆ ಮುಚ್ಚಳಕ್ಕೆ ಹೋಲ್ ಮಾಡಿ ಎತ್ತಿಟ್ಕೋಬೋದು, ಸ್ಪ್ರೇ ಮಾಡಿ ಕ್ಲೀನ್ ಮಾಡ್ಕೋಬೋದು ಸ್ನೇಹಿತರೆ. ಸದ್ಯಕ್ಕೆ ನಾನು ಹಾಗೆ ತೋರ್ಸಾಕತ್ತೀನಿ. ಇಲ್ಲಿ ನೋಡಿರಿ, ಅದು ಎಲ್ಲಿ ಆ ಥರ ಕಠಿಣ ಕಲೆ ಆಗಿರ್ತಾವಲ್ಲ ರೀ, ಅಲ್ಲಿ ಇದನ್ನು ಹಾಕ್ಕೋಬೇಕು. ಟೈಮ್ ಇತ್ತಂದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಉಜ್ಜಿರಿ, ಉಜ್ಜಿ ತಿಕ್ಕಿ ತೊಳೀರಿ. ಇಲ್ಲ ನಾ ಆಗಿಂದಾಗ ಸ್ಪಾಟ್ ಒಳಗೆ ಮಾಡಾಕತ್ತೀನಿ. ನೋಡ್ತಿರ್ಬೋದು ನೀವು ಎಷ್ಟು ಗಲೀಜೈತಿ, ಹೆಂಗೆ ಕೀಳಾಕತ್ತೈತಿ ಹೊಲ್ಸು ಅನ್ನೋದು, ಎಷ್ಟು ನೀಟಾಗಿ ಕ್ಲೀನಾಗಿ ಕಿತ್ಕೊಂಬರಾಕತ್ತೈತಿ. ಸಖತ್ತು ಕ್ಲೀನ್ ಆಗುತ್ತೆ ಸ್ನೇಹಿತರೆ ಇದು ಮಾತ್ರ. ನೋಡ್ತಿರ್ಬೋದು ನೀವು ಎಷ್ಟೊಂದು ಗಲೀಜಾಗಿತ್ತದು. ಇಲ್ಲಿ ನೋಡ್ತೀರಿ, ಕರಿ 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 ಎಲ್ಲ ಕುತ್ಕೊಂಡ್ಬಿಟ್ಟೈತಿ. ಈ ಥರ ಒಂದು ಬ್ರಷ್ ಮುಖಾಂತರ ನೀವು ತಿಕ್ಕಿ ತಿಕ್ಕಿ ಉಜ್ಜಿರಿ, ಅವಾಗ ಕ್ಲೀನ್ ಅಂದ್ರೆ ಕ್ಲೀನ್ ಆಗುತ್ತೆ. ನೋಡ್ತಿರ್ಬೋದು ನೀವು. ಇಲ್ಲಿ ನೋಡಿರಿ, ಇದು ಹಳೆ ಕಲೆ. ನಾನು ಇವತ್ತರ ಪರ್ಸಿ ಒರೆಸಿದ್ದೀನಿ, ಆದರೂ ಹೋಗಿದ್ದಿಲ್ಲ. ಮಾಮೂಲಿ ಒರೆಸಿದ್ರೆ. ಈಗ ನೋಡಿರಿ, ಇದನ್ನ ಹಾಕಿ ತಿಕ್ತೀನಿ, ಎಷ್ಟು ನೀಟಾಗಿ ಹೊರ್ಟೋಗ್ಬಿಡ್ತೈತಿ, ಒಂಚೂರು ಕಲೆ ಅನ್ನೋದು ಉಳ್ಕೊಳ್ಳೋದಿಲ್ಲ. ಆಮೇಲೆ ಇದನ್ನು ಎಲ್ಲೆಲ್ಲ ಈ ಥರ ಕಠಿಣ ಕಲೆಗಳು ಕೂತಿರ್ತಾವಲ್ಲ ರೀ, ಎಲ್ಲಿ ಯಾವಾಗಲೂ ಕ್ಲೀನ್ ಮಾಡಿದ್ರೆ ಹೋಗಿರೋದಿಲ್ಲಲ್ಲ, ಅಂಥಲ್ಲೆಲ್ಲ ಯೂಸ್ ಮಾಡಿರಿ. ಎಷ್ಟು ಕಠಿಣ ಕಲೆ ಆಗಿರಲಿ ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಉಜ್ಜಿರಿ, ಇನ್ನೂ 100% ರಿಸಲ್ಟ್ ಕೊಡುತ್ತೆ. ಸಖತ್ತಾಗಿ ಕ್ಲೀನ್ ಆಗುತ್ತೆ ಮಾತ್ರ. ಬಾತ್ರೂಮು, ಆಮೇಲೆ ಟಾಯ್ಲೆಟು, ಆಮೇಲೆ ಕಿಚನ್ನು ಎಲ್ಲಾದರೂ ಟೈಲ್ಸು ಸಂದು ಸಂದು ಎಲ್ಲ ಗಲೀಜು ತುಂಬ್ಕೊಂಡಿರ್ತೈತಲ್ಲ, ಅಲ್ಲಿ ಕ್ಲೀನ್ ಮಾಡಿದ್ರೆ, ಅಲ್ಲಿ ಹಾಕಿ ಕ್ಲೀನ್ ಮಾಡಿ ನೋಡಿರಿ ಒಂದು ಸರಿ, ಎಷ್ಟು ನೋಡ್ತಿರ್ಬೋದು ನೀವು ಟೈಲ್ಸ್ ಹೆಂಗೆ ಹೊಸದಂದಂಗೆ ಕಾಣಕತ್ತೈತಿ. ಅದಿಷ್ಟನ್ನು ತಿಕ್ಕಿದ ಮೇಲೆ ಒಂದು ಬಟ್ಟೆ ತೊಗೊಂಡು ಒರ್ಸ್ಕೊಂಬಿಡ್ರಿ ನೀಟಾಗಿ. ನಿಮ್ಗೆ ತೋರ್ಸಾಕತ್ತೀನಿ ನೋಡಿರಿ ನಾನು ಎಷ್ಟು ನೀಟಾಗಿ ಕ್ಲೀನ್ ಆಗೈತಿ ಅನ್ನೋದನ್ನು.
ಇದನ್ನು ಸ್ನೇಹಿತರೆ ಕೈಗೇನು ಮೆತ್ಕೋಬಾರ್ದು. ಮತ್ತು ಬಾತ್ರೂಮ್ ಟಾಯ್ಲೆಟ್ ಏನೋ ಕ್ಲೀನ್ ಮಾಡುವಾಗ ಒಂದು ಕೈ ಗ್ಲೌಸ್ ಹಾಕೊಂಡಾದ್ರೂ ಮಾಡಿರಿ. ಸದ್ಯಕ್ಕೆ ನಾನು ಆ ಥರ ಏನೋ ಕೈಗೆಲ್ಲ ಹತ್ತೋಂಗೆ ಕ್ಲೀನ್ ಏನು ಮಾಡಾಕತ್ತಿಲ್ಲ, ಅದು ಕಿಚನ್ ಮಾಡಾಕತ್ತೀನಿ ನಾನು. ನೀವು ಬಾತ್ರೂಮ್ ಏನಾದರೂ ಮಾಡುವಾಗ ಕೈ ಗ್ಲೌಸ್ ಹಾಕೊಂಡು ಮಾಡಿರಿ, ಭಾರಿ ಕ್ಲೀನ್ ಆಗುತ್ತೆ. ಈಗ ನೆಕ್ಸ್ಟ್ ಸ್ನೇಹಿತರೆ, ಇದು ಹಾರ್ಪಿಕ್ ಐತಲ್ಲ, ಅದನ್ನು ಏನು ಮಾಡ್ಬೇಕು ಗೊತ್ತ್ರಿ, ಸ್ವಲ್ಪ ಬಿಸಿನೀರು ಕುದಿಯೋಕೆ ಇಡ್ರಿ, ನೀರನ್ನ ಕುದಿಯೋಕೆ ಇಡ್ರಿ. ಅದು ಬಾಯ್ಲ್ ಬಾಯ್ಲ್ ಬರಾಕತ್ತೈತಲ್ಲ, ಕುದಿ ಬೀಳ್ತೈತಲ್ಲ, ಆವಾಗ ಸ್ವಲ್ಪ ಹಾರ್ಪಿಕ್ ಹಾಕ್ರಿ ಅದ್ರೊಳಗೆ. ಅಂದ್ರೆ ಬಿಸಿನೀರಿಗೆ ಹಾರ್ಪಿಕ್ ಸುರೀರಿ, ಸ್ವಲ್ಪ ಜಾಸ್ತಿ ಮಟ್ಟದೊಳಗನ ಸುರೀರಿ. ಇದು ಕ್ಲೀನರ್ನ ಎತ್ತಿಟ್ಕೋಬೋದು ತಿಂಗ್ಳಾನ್ಗಟ್ಲೆ. ಒಂದು ಮಾಡಿ ಇಟ್ಕೊಂಬಿಟ್ರೆ, 1 ಲೀಟ್ರ್ ಬಾಟ್ಲಿಗೆ ಹಾಕ್ಕೊಂಬಿಟ್ರೆ ಬೇಕಾದಂಗೆ ಒಂದು ಮಂತ್ವರೆಗೂ ನಾವು ಯೂಸ್ ಮಾಡ್ಕೋಬೋದು. ಎಲ್ಲದಕ್ಕೂ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೋಬೋದು ಇದರಿಂದ. ಈಗ ನೋಡಿರಿ, ಆ ಬಿಸಿ ನೀರಿಗೆ ಹಾರ್ಪಿಕ್ ಸುರಿದಿದ್ದೆ, ಅದ್ರ ಜೊತೆಗೆ ಬೇಕಿಂಗ್ ಸೋಡಾ ಹಾಕ್ಕೊಂಡೀನಿ ಸ್ವಲ್ಪ. ಇದನ್ನು ಹಾಕ್ಕೊಂಡು ಒಂದು ಸ್ಪೂನ್ ತೊಗೊಂಡು ಸರಿಯಾಗಿ ಮಿಕ್ಸ್ ಮಾಡಿರಿ ಎರಡನ್ನೂ. ಅದು ನೊರೆ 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 ಬರುತ್ತಾ ಬೇಕಿಂಗ್ ಸೋಡಾ ಹಾಕಿದ ಕೂಡಲೇ. ಈಗ ನಮ್ಮದು ಇದು ಕ್ಲೀನರ್ ರೆಡಿ ಆಯಿತು. ಈಗ ಇದಕ್ಕೆ ಏನು ಮಾಡೋದಂತ ತೋರಿಸ್ತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು ಬರ್ನರ್ ಎಷ್ಟು ಗಲೀಜಾಗೈತೆ ಅಂತೇಳಿ. ನಾನು ಈ ವಿಡಿಯೋ ಮಾಡೋಕ್ಕೋಸ್ಕರನೇ ಇದನ್ನ ಕ್ಲೀನ್ ಮಾಡ್ಕೊಂಡಿದ್ದಿಲ್ಲ ಒಂದು ವಾರದಿಂದನೂ, ಹಾಗಾಗಿ ಅಷ್ಟೊಂದು ಕರೆ ಕೂತೈತೆ ಅದು. ಅದನ್ನೀಗ ಹಾಕಿ ಈ ಕ್ಲೀನರ್ ಒಳಗೆ ಹಾಕಿ ಟೈಮ್ ಇತ್ತಂದ್ರೆ ಒಂದು ಹಾಫ್ ಆ್ಯನ್ ಅವರ್ ಇಲ್ಲ 1 ಅವರ್ ಬಿಟ್ಟು ಕ್ಲೀನ್ ಮಾಡಿರಿ, ಈಸಿಯಾಗಿ ಬಂದುಬಿಡ್ತೈತಿ, ಯಾವುದೇ ಶ್ರಮ ಹಾಕೋದೇ ಬೇಡ. ಇಲ್ಲ ಆಗಿಂದಾಗ ಮಾಡ್ಬೇಕನ್ನಾಗಿದ್ರೆ ಅದನ್ನು ಸ್ವಲ್ಪ ಹೊತ್ತು ಒಂದು 10-15 ನಿಮಿಷ ಹತ್ರ ಬಿಟ್ಟು ಬ್ರಷಿನ ಸಹಾಯದಿಂದ ತಿಕ್ಕಿ ತಿಕ್ಕಿ ತೊಳೀರಿ. ಇಲ್ಲಾಂದ್ರೆ ಇವು ಸ್ಕ್ರಬ್ ಸಿಗುತ್ತೆ, ಬಾಂಡೆ ಎಲ್ಲ ಬೆಳಗ್ತೀವಲ್ಲ ಸ್ಕ್ರಬ್ಬು, ಅದನ್ನು ತೊಗೋರಿ. ಅದನ್ನು ತೊಗೊಂಡು ನೀಟಾಗಿ ಉಜ್ಜಿ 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 ತಿಕ್ಕಿರಿ. ಅವಾಗ ಅದ್ರ ಕರೆ ಅನ್ನೋದು ಒಂಚೂರು ಉಳ್ಕೊಳೋದಿಲ್ಲ, ಅಷ್ಟು ನೀಟಾಗಿ ನೀಟಾಗಿ ಬರುತ್ತೆ. ಈಗ ನೋಡ್ತಿರ್ಬೋದು ನೀವು, ಜಸ್ಟ್ ಇನ್ನೂ ನಾನು ಅದು ನೀರಿಂದ ತೆಗೆದು ಕೂಡ್ಲೇ ಅಲ್ಲಿ ಎಷ್ಟೊಂದು ಕಲರ್ ಚೇಂಜ್ ಆಗೈತೆ, ಅದು ಗಲೀಜೆಲ್ಲ ಹೊರಟೋಗ್ಬಿಟ್ಟೈತಿ ಸುತ್ತ ಇರೋದು. ಈಗೇನಿದ್ರು ಕಠಿಣ ಕರೆ ಅಂತ ಏನು ಕೂತ್ಕೊಂಡಿರ್ತೈತಲ್ಲ ಗಟ್ಟಿ ಇದು, ಅದು ಮಾತ್ರ ಉಳ್ಕೊಂಡೈತಿ. ಅದನ್ನು ಈ ಥರ ಉಜ್ಜಿ ಉಜ್ಜಿ ತಿಕ್ಕ್ರಿ, ಅದನ್ನು ಒಂಚೂರು ಉಳ್ಕೊಳೋದಿಲ್ಲ ಗಲೀಜು ಅನ್ನೋದು, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಬರ್ನರ್ ಯಾವಾಗಲೂ ಕ್ಲೀನ್ ಇರ್ಬೇಕು ಸ್ನೇಹಿತರೆ. ಅದು ಹಾಲು ಉಗ್ಸಿರ್ತೀವಿ, ಎಣ್ಣೆ ಐಟಮ್ ಮಾಡಿದಾಗ ಗಲೀಜಾಗಿರ್ತಾವೆ ಅದೆಲ್ಲ, ಹೋಲ್ಸ್ ಎಲ್ಲ ಬ್ಲಾಕ್ ಆಗಿತ್ತಂದ್ರೆ ಗ್ಯಾಸ್ ಸರಿಯಾಗಿ ಉರಿಯೋದಿಲ್ಲ, ಎಷ್ಟು ವೇಸ್ಟ್ ಆಗುತ್ತೆ ಗ್ಯಾಸ್. ಈ ಥರ ನಾವು ವಾರದಾಗ ಒಂದೊಂದು ಸರಿ ಆದ್ರೂ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಗ್ಯಾಸ್ ಒಂದು 8-10 ದಿವಸ ಇನ್ನೂ ಹೆಚ್ಚಿಗೆ ನಮ್ಮ ಬಾಳಿಕೆ ಬರುತ್ತೆ ನಮ್ಗೆ. ಹಾಗಾಗಿ ಅವಾಗವಾಗ ಗ್ಯಾಸ್ ಬರ್ನರ್ನ ಕ್ಲೀನ್ ಮಾಡ್ಕೊತಾ ಇರಬೇಕು. ನೋಡ್ತಿರ್ಬೋದು ನೀವು ಎಷ್ಟು ಕ್ಲೀನ್ ಆಗತೈತಿ ತಿಕ್ದಂಗೆ ಅಂತೇಳಿ ಎಲ್ಲ.
ಆತ ಎತ್ತಿಕ್ದಂಗೆ ಆಗ್ತದೆ.
ಈಗ ನೋಡಿರಿ ಕಂಪ್ಲೀಟಾಗಿ ಹೋಯಿತು, ಅಷ್ಟು ಕರೆ ಇತ್ತು, ಎಷ್ಟು ಕ್ಲೀನಾಗಿ ಕಾಣತೈತಿ. ಇನ್ನೂ ಬರೀ ತಿಕ್ಕಿದ್ದದು ಈಗ ಒರೆಸಿ ತೋರಿಸ್ತೀನಿ ನೋಡಿರಿ ನಿಮ್ಗೆ ಎಷ್ಟು ನೀಟಾಗೈತಿ. ಒಂಚೂರು ಒಂದು ಅದು ಹಂಗಿತ್ತು ಅನ್ನಂಗೆ ಕಾಣಿಸ್ತಿಲ್ಲ ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ ನೀಟಾಗಿ ಕ್ಲೀನ್ ಆಗೈತಿ. ಒಂದ್ಸರಿ ಇದನ್ನು ಟ್ರೈ ಮಾಡಿರಿ ಸ್ನೇಹಿತರೆ ಮನೆಯೊಳಗೆ. ಇದು ಟಿಪ್ಸ್ ಇವೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮಾತ್ರ
ಆತ ಕ್ಲೀನ್.
ಹ್ಞೂ.
ಮರಿಬೇಡ್ರಿ. ಹಾಗೆ ಸಿಗ್ತೇನೆ ಇನ್ನೂ ಒಳ್ಳೊಳ್ಳೆ ವಿಡಿಯೋದು
ಅಲ್ಲಿ
ಇದ ನೋಡಿದ್ದು.
ಅಲ್ಲಿ ಈಗ ನಿಲ್ಸಿದ್ದು ಬಿಡು ಅದನ್ನು ಹಿಡ್ದು.
ತೊಗೊಂಬರ್ತೀನಿ ನಿಮ್ಮ ಮುಂದೆ. ಹಾಗಾಗಿ ಚಾನಲ್ಗೆ ಸಬ್ಸ್ಕ್ರೈಬಿಗೆ ಸಪೋರ್ಟ್ ಮಾಡಿರಿ. Thanks for watching.
ಹ್ಞೂ.
ಹ್ಞೂ.